ನಮಸ್ಕಾರ. ಇವತ್ತು ನಾವು ಮಾತಾಡೋಕೆ ಹೊರಟಿರೋ ವಿಷಯ ಆ, ದ್ವಾರಕಾ.
ಹ್ಮ್
ಸಮುದ್ರದಲ್ಲಿ ಮುಳುಗೋಗಿದೆ ಅಂತಾರಲ್ಲ, ಆ ಕೃಷ್ಣನ ಪೌರಾಣಿಕ ನಗರಿ.
ಹೌದು.
ನಮ್ಮತ್ರ ಇರೋದು ಒಂದು ಕಡೆ ಪುರಾಣಗಳು, ಇನ್ನೊಂದು ಕಡೆ ಈಗಿನ ಆರ್ಕಿಯಾಲಜಿ ಅಂದ್ರೆ ಪುರಾತತ್ವ ಸಂಶೋಧನೆಗಳು.
ಸರಿ.
ಇವೆರಡರ ಮಧ್ಯೆ ಏನಾದರೂ ಸಂಬಂಧ ಇದೆಯಾ? ಅದನ್ನು ನೋಡೋದೇ ಇವತ್ತು ನಮ್ಮ ಚರ್ಚೆಯ ಗುರಿ.
ಹ್ಮ್ ಖಂಡಿತ. ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಂದ್ರೆ, ದ್ವಾರಕಾನ ವಿಷ್ಣುವಿನ ಒಂಬತ್ತು ಪವಿತ್ರ ದ್ವಾರಗಳಲ್ಲಿ ಒಂದಾಗಿ ನೋಡ್ತಾರೆ. ಸೊ ಅದಕ್ಕೆ ಒಂದು ಧಾರ್ಮಿಕ ಪ್ರಾಮುಖ್ಯತೆನೂ ಇದೆ.
ಓ ಹೌದಾ? ಸರಿ, ಹಾಗಾದ್ರೆ ಮೊದಲು ಪುರಾಣದ ಕತೆ ಸ್ವಲ್ಪ ನೋಡೋಣವಾ?
ಹ್ಮ್
ಮಹಾಭಾರತ, ಭಾಗವತದಲ್ಲೆಲ್ಲ ಇದರ ಬಗ್ಗೆ ಹೇಳಿದಾರಲ್ವಾ?
ಹೌದು ಹೌದು, ಉಲ್ಲೇಖ ಇದೆ.
ಕೃಷ್ಣ ಯಾಕೆ ಮಥುರನ ಬಿಟ್ಟು ಇಲ್ಲಿಗೆ ಬಂದ? ಅಂದ್ರೆ ತನ್ನ ರಾಜಧಾನಿ ಯಾಕೆ ಇಲ್ಲಿಗೆ ತಂದ?
ಆ ಪುರಾಣಗಳ ಪ್ರಕಾರ ಮುಖ್ಯವಾಗಿ ಜರಾಸಂಧನ ಕಾಟ. ಶತ್ರುಗಳು ಪದೇ ಪದೇ ದಾಳಿ ಮಾಡ್ತಿದ್ರು.
ಹ್ಮ್
ಅದಕ್ಕೆ ಕೃಷ್ಣ ತನ್ನ ಜನರನ್ನ ರಕ್ಷಿಸಬೇಕು ಅಂತ ಸಮುದ್ರದ ಹತ್ರ, ಅಂದ್ರೆ ಸಮುದ್ರ ದೇವನ ಸಹಾಯದಿಂದ ಒಂದು ಹೊಸ ಸುರಕ್ಷಿತ ನಗರ ಕಟ್ಟಿಸದ ಅಂತ ಹೇಳ್ತಾರೆ.
ಹೇಗಿತ್ತು ಆ ನಗರ? ಪುರಾಣಗಳಲ್ಲಿ ವರ್ಣನೆ ಇದೆಯಾ?
ಓ, ಜಬರ್ದಸ್ತ್ ವರ್ಣನೆ ಇದೆ. ಚಿನ್ನದ ಕಂಬಗಳು, ಆಮೇಲೆ ಸುಂದರವಾದ ತೋಟಗಳು, ಕಾಲುವೆಗಳ ವ್ಯವಸ್ಥೆ, ಹೀಗೆಲ್ಲ.
ವಾವ್.
ಆಮೇಲೆ ಕೃಷ್ಣನ ಅವತಾರ ಮುಗಿದ ಮೇಲೆ ಈ ಇಡೀ ನಗರ ಸಮುದ್ರದಲ್ಲಿ ಮುಳುಗಿ ಹೋಯಿತು.
ಓಹೋ, ಇದು ನಿಜವಾಗ್ಲೂ ರೋಚಕವಾಗಿದೆ. ಹಾಗಾದ್ರೆ ಈ ಮುಳುಗಿದ ನಗರದ ಕುರುಹುಗಳನ್ನ ಈಗಿನ ಕಾಲದಲ್ಲಿ ಹೇಗೆ ಕಂಡುಹಿಡಿದ್ರು?
ಖಂಡಿತ. ಇದು ಶುರುವಾಗಿದ್ದು ಹತ್ತೊಂಬತ್ತು ನೂರ ಎಂಬತ್ಮೂರರಲ್ಲಿ ನಮ್ಮ Archaeological Survey of India, A S I ಅಂತೀವಲ್ಲ, ಮತ್ತೆ National Institute of Oceanography, N I O, ಅಂದ್ರೆ ಸಾಗರ ವಿಜ್ಞಾನ ಸಂಸ್ಥೆ.
ಹ್ಮ್ ಹ್ಮ್
ಇವರ ಸಾಗರ ಪುರಾತತ್ವ ವಿಭಾಗದವರು ಗುಜರಾತ್ ಇದೆಯಲ್ಲ, ಅಲ್ಲಿ ದ್ವಾರಕಾ ಕರಾವಳಿ ಹತ್ರ ಸಮುದ್ರದಡಿಯಲ್ಲಿ ರಿಸರ್ಚ್ ಮಾಡಿದ್ರು.
ಸರಿ, ಆಗೇನ್ ಸಿಕ್ತು ಅವ್ರಿಗೆ?
ಅಲ್ಲಿ ನೀರಿನಡಿಯಲ್ಲಿ ದೊಡ್ಡ ದೊಡ್ಡ ಕಲ್ಲಿನ ಸ್ಟ್ರಕ್ಚರ್ಗಳು, ಅಂದ್ರೆ ರಚನೆಗಳು, ಗೋಡೆಗಳ ಅವಶೇಷಗಳು.
ಹೌದಾ?
ಹೌದು. ಆಮೇಲೆ ಒಂದು ಪ್ಲಾನ್ ಮಾಡಿ ಕಟ್ಟಿದ ಹಾಗೆ ಬೀದಿಗಳ ವಿನ್ಯಾಸ, ಆಮೇಲೆ ಬಂದರಿನ ಕುರುಹುಗಳು, ಇದೆಲ್ಲ ಸಿಕ್ತು.
ಓಹೋ.
ಇಂಟ್ರೆಸ್ಟಿಂಗ್ ಏನಂದ್ರೆ, ಇದ್ರ ಸ್ಟೈಲ್ ಮಹಾಭಾರತದಲ್ಲಿ ದ್ವಾರಕಾ ಬಗ್ಗೆ ಏನ್ ವರ್ಣನೆ ಇದೆಯೋ ಅದಕ್ಕೆ ತುಂಬಾನೇ ಹೋಲಿಕೆ ಇತ್ತು.
ಹ್ಮ್.
ಅಂದ್ರೆ ಪುರಾಣದಲ್ಲಿ ಹೇಳಿದ್ದಕ್ಕೆ ಒಂದು ರೀತಿ ಕನ್ನಡಿ ಹಿಡಿದ ಹಾಗೆ ಆಯ್ತಾ?
ಬಹುತೇಕ ಹಾಗೆ ಅನ್ಬಹುದು. ಇದೊಂದು ನಿಜವಾದ ನೀರಿನಡಿಯ ನಗರ, ಅಂಡರ್ ವಾಟರ್ ಸಿಟಿ ಅಂತ ಸ್ಪಷ್ಟ ಆಯಿತು.
ಹ್ಮ್ ಕೆಲವು ಸ್ಟಡೀಸ್ ಪ್ರಕಾರ ಈ ಅವಶೇಷಗಳು ಸುಮಾರು ಒಂಬತ್ತು ಸಾವಿರ ವರ್ಷ ಹಳೇದಿರಬಹುದು ಅಂತ ಒಂದು ಅಂದಾಜಿದೆ. ಆದ್ರೆ ನೋಡಿ, ಈ ಡೇಟಿಂಗ್ ಬಗ್ಗೆ ಇನ್ನೂ ಚರ್ಚೆ ನಡೀತಿದೆ, ಅದು ಗ್ಯಾರಂಟಿ ಅಲ್ಲ.
ಓಕೆ ಓಕೆ
ಆಮೇಲೆ ಎರಡು ಸಾವಿರದ ಎರಡರಲ್ಲಿ ಇನ್ನೊಂದು ಸಂಸ್ಥೆ, National Institute of Ocean Technology, N I O T ಅಂತ, ಅವರು ಸೋನಾರ್ ಟೆಕ್ನಾಲಜಿ ಯೂಸ್ ಮಾಡಿದ್ರು. ಅಂದ್ರೆ ಸೌಂಡ್ ವೇವ್ಸ್ ಕಳಿಸಿ ಕೆಳಗಡೆ ಏನಿದೆ ಅಂತ ನೋಡೋದು.
ಓ ಸರಿ.
ಅದರಿಂದ ಇನ್ನೂ ಹೆಚ್ಚು ಮಾಹಿತಿ ಸಿಕ್ತು. ಈ ಶೋಧನೆಗಳಿಂದ ಇದರ ಪೌರಾಣಿಕ ಕನೆಕ್ಷನ್ ಇರೋ ಸಾಧ್ಯತೆ ಜಾಸ್ತಿಯಾಯ್ತು ಅಂತ ಹೇಳ್ಬೋದು.
ಈಗ ನಿಜವಾಗ್ಲೂ ಕುತೂಹಲ ಜಾಸ್ತಿ ಆಗ್ತಿದೆ. ಹಾಗಾದ್ರೆ ಆ ಸಮುದ್ರದಡಿಯಲ್ಲಿ ನಿಖರವಾಗಿ ಏನೇನು ವಸ್ತುಗಳು ಸಿಕ್ಕಿವೆ? ಒಂದೊಂದಾಗಿ ಹೇಳ್ಬೋದಾ?
ಖಂಡಿತ. ದೊಡ್ಡ ದೊಡ್ಡ ಕಟ್ಟಡಗಳ ಫೌಂಡೇಶನ್ ಅಂದ್ರೆ ತಳಪಾಯಗಳು ಸಿಕ್ಕಿವೆ. ಆಮೇಲೆ ಕಲ್ಲಿನ ಆಂಕರ್ಗಳು.
ಆಂಕರ್ ಅಂದ್ರೆ ಹಡಗಿನ ಲಂಗರ್ಗಳ?
ಹೌದು, ಲಂಗರುಗಳು. ಅಂದ್ರೆ ಆಗಲೇ ಅಲ್ಲಿ ಕಡಲ ವ್ಯಾಪಾರ ನಡೀತಿತ್ತು ಅನ್ನೋದಕ್ಕೆ ಇದು ಒಂದು ಸಾಕ್ಷಿ. ಆಮೇಲೆ ದೀಪಸ್ತಂಭಗಳು ಇರಬಹುದಾದ ಕೆಲವು ರಚನೆಗಳು, ದೇವಸ್ಥಾನದ ಅವಶೇಷಗಳು, ಹೋಮಕುಂಡಗಳ ತರಹ ಕಾಣುವ ವೇದಿಕೆಗಳು ಯಜ್ಞಯಾಗಾದಿಗಳಿಗೆ ಬಳಸ್ತಿದ್ರೇನು.
ಹ್ಮ್ ಓಕೆ.
ಕೆಲವು ಕಡೆ ಕಲ್ಲಿನ ಮೇಲೆ ಬರೆದಿರೋದು ಅಂದ್ರೆ ಶಿಲಾಶಾಸನಗಳು, ಮಣ್ಣಿನ ಪಾತ್ರೆಗಳು, ಮಣಿಗಳು ಮತ್ತೆ ಕೆಲವು ಚಿನ್ನದ ನಾಣ್ಯಗಳು ಕೂಡ ಸಿಕ್ಕಿವೆ ಅಂತ ವರದಿಯಾಗಿದೆ.
ಹ್ಮ್, ಇಷ್ಟೊಂದು ಬೇರೆ ಬೇರೆ ತರದ ವಸ್ತುಗಳು ಸಿಕ್ಕಿವೆ ಅಂದ್ರೆ ಇದು ಕೇವಲ ಒಂದು ಧಾರ್ಮಿಕ ಸ್ಥಳ ಆಗಿರ್ಲಿಲ್ಲ ಅಲ್ವಾ? ಒಂದು ಆ ಚಟುವಟಿಕೆಯಿಂದ ಕೂಡಿದ ನಗರ, ಬಂದರ್ಪಟ್ಟಣ ಆಗಿತ್ತಾ?
ಖಂಡಿತವಾಗಿಯೂ ನೀವ್ ಹೇಳಿದ್ದು ಸರಿ. ಸಿಕ್ಕಿರೋ ಕುರುಹುಗಳನ್ನು ನೋಡಿದ್ರೆ ಇದೊಂದು ತುಂಬಾನೇ ವ್ಯವಸ್ಥಿತವಾದ, ಕಾಂಪ್ಲೆಕ್ಸ್ ಆದ ನಗರ ಜೀವನ ಇತ್ತು ಅಂತ ಗೊತ್ತಾಗುತ್ತೆ.
ಹ್ಮ್
ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ, ಕೆಲವು ಕಲ್ಲುಗಳ ಮೇಲೆ ಪೌರಾಣಿಕ ಚಿಹ್ನೆಗಳು ಕೂಡ ಕಂಡುಬಂದಿವೆ ಅಂತ ಹೇಳ್ತಾರೆ.
ಹೌದಾ? ಯಾವ ತರದ ಚಿಹ್ನೆಗಳು?
ಉದಾಹರಣೆಗೆ ಮಕರಧ್ವಜದ ತರಹದ ಲಾಂಛನ, ಗೋಪುರದ ರೇಖಾಚಿತ್ರಗಳು. ಕೆಲವರು ಇದನ್ನ ಕೃಷ್ಣನ ಚಕ್ರದ ಗುರುತು ಅಂತಾನೂ ಹೇಳ್ತಾರೆ. ಆದ್ರೆ ಇದ್ರ ಬಗ್ಗೆ ಇನ್ನೂ ಸ್ಟಡಿ ಆಗ್ಬೇಕು.
ಓಕೆ, ಹಾಗಾದ್ರೆ ಇದೆಲ್ಲ ನೋಡಿದ್ಮೇಲೆ ಇದರ ಒಟ್ಟಾರೆ ಮಹತ್ವ ಏನು? ಈ ಸಂಶೋಧನೆಗಳು ಪುರಾಣವನ್ನ ಇತಿಹಾಸ ಅಂತ ಪ್ರೂವ್ ಮಾಡುತ್ತಾ?
ಆ ಪ್ರೂವ್ ಮಾಡುತ್ತೆ ಅಂತ ನೇರವಾಗಿ ಹೇಳೋದು ಸ್ವಲ್ಪ ಕಷ್ಟ. ವಿಜ್ಞಾನದಲ್ಲಿ ಹಾಗೆ ಹೇಳೋಕಾಗಲ್ಲ.
ಸರಿ.
ಆದ್ರೆ ಈ ಸಂಶೋಧನೆಗಳು ದ್ವಾರಕೆಯ ಕಥೆ ಕೇವಲ ಕಲ್ಪನೆ ಅಲ್ಲ, ಅದಕ್ಕೆ ಒಂದು ಒಂದು ಗಟ್ಟಿಯಾದ ಐತಿಹಾಸಿಕ ಬೇಸ್ ಇರಬಹುದು ಅನ್ನೋ ವಾದಕ್ಕೆ ತುಂಬಾನೇ ಬಲ ಕೊಟ್ಟಿದೆ.
ಹ್ಮ್. ಹ್ಮ್
ಪ್ರಾಚೀನ ಭಾರತದಲ್ಲಿ ನಗರ ಯೋಜನೆ, ಟೆಕ್ನಾಲಜಿ, ನಾಗರಿಕತೆ ಎಷ್ಟೊಂದು ಮುಂದುವರೆದಿತ್ತು ಅನ್ನೋದಕ್ಕೆ ಇದೊಂದು ಒಳ್ಳೆ ಉದಾಹರಣೆ ಆಗ್ಬಹುದು.
ಹೌದು.
ಆದ್ರೆ ಚಾಲೆಂಜ್ಗಳೂ ಇವೆ. ಈ ಸಮುದ್ರದಡಿಯಲ್ಲಿರೋ ಅವಶೇಷಗಳನ್ನ ಕಾಪಾಡೋದಿದೆಯಲ್ಲ, ಅದು ಬಹಳ ಕಷ್ಟದ ಕೆಲ್ಸ.
ಹ್ಮ್ ಯಾಕೆ?
ಒಂದು ಕಡೆ ಉಪ್ಪು ನೀರು, ಇನ್ನೊಂದು ಕಡೆ ಮಣ್ಣು ಹೂಳು ಬಂದು ಮುಚ್ಕೊಳ್ಳೋದು, ಇದರಿಂದ ಹಾಳಾಗ್ತಾನೆ ಇರುತ್ತೆ.
ಹ್ಮ್ ಓ
ಅದಕ್ಕೆ ಫ್ಯೂಚರ್ನಲ್ಲಿ ಇಲ್ಲಿ ಒಂದು ಅಂಡರ್ ವಾಟರ್ ಮ್ಯೂಸಿಯಂ, ಅಂದ್ರೆ ನೀರಿನಡಿಯ ವಸ್ತು ಸಂಗ್ರಹಾಲಯ ಕಟ್ಟೋ ಪ್ಲಾನ್ ಬಗ್ಗೆನೂ ಮಾತುಕತೆ ನಡೀತಿದೆ.
ಹ್ಮ್. ಅದು ನಿಜಕ್ಕೂ ಅದ್ಭುತವಾದ ಯೋಚನೆ. ಒಟ್ಟಿನಲ್ಲಿ ಈ ಚರ್ಚೆಯಿಂದ ನಮಗೆ ಗೊತ್ತಾಗೋದೇನೆಂದ್ರೆ, ಪುರಾಣದ ಕತೆಗಳಲ್ಲಿ ಬರೀ ನಂಬಿಕೆ, ಕಲ್ಪನೆ ಇರಲ್ಲ. ಅದರ ಜೊತೆಗೆ ನಿಜವಾದ ಇತಿಹಾಸ, ಆಗಿನ ಸಮಾಜ, ಸಂಸ್ಕೃತಿ ಇವೆಲ್ಲ ಬೆರೆತು ಹೋಗಿರ್ಬೋದು ಅಲ್ವಾ?
ಖಂಡಿತ, ನೀವ್ ಹೇಳಿದ್ದು ನೂರಕ್ಕೆ ನೂರು ಸತ್ಯ.
ದ್ವಾರಕೆಯ ಶೋಧ ಇದೆಯಲ್ಲ, ಇದು ನಮ್ಮ ಭಾರತೀಯ ಸಂಸ್ಕೃತಿ ಎಷ್ಟು ಹಳೆಯದು, ಅದರ ಐತಿಹಾಸಿಕ ಬೇರುಗಳು ಎಷ್ಟು ಆಳವಾಗಿದೆ ಅನ್ನೋದನ್ನ ಜಗತ್ತಿಗೆ ತೋರಿಸ್ತೆ.
ಹ್ಮ್
ಮತ್ತೆ ಪುರಾಣ ಮತ್ತು ಪುರಾತತ್ವ ಇವೆರಡೂ ಹೇಗೆ ಒಂದಕ್ಕೊಂದು ಸಹಾಯ ಮಾಡಬಹುದು, ಹೇಗೆ ಒಟ್ಟಿಗೆ ಕೆಲಸ ಮಾಡಬಹುದು ಅನ್ನೋದಕ್ಕೂ ಇದೊಂದು ಒಳ್ಳೆ ಎಕ್ಸಾಂಪಲ್.
ಹೌದು. ಹಾಗಾದ್ರೆ ನಮ್ಮ ಕೇಳುಗರಿಗೆ ಕೊನೆದಾಗಿ ಒಂದು ಯೋಚನೆ ಮಾಡಕ್ಕೆ ಒಂದು ಪ್ರಶ್ನೆ ಹಾಕಿ ಹೋಗೋಣ.
ಖಂಡಿತ.
ಕಾಲದಲ್ಲಿ ಹೀಗೆ ಮುಳುಗಿ ಹೋದ ಅಥವಾ ನಾವು ಬರೀ ಪುರಾಣ ಕತೆ ಅಂತ ಅನ್ಕೊಂಡಿರೋ ಬೇರೆ ಯಾವ ಪ್ರಾಚೀನ ಕತೆಗಳಲ್ಲಿ ಇದೇ ರೀತಿ ಇನ್ನೂ ನಮಗೆ ಗೊತ್ತಿಲ್ಲದ ಐತಿಹಾಸಿಕ ಸತ್ಯಗಳು ಅಡಗಿರಬಹುದು? ಯೋಚಿಸಿ.